ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕ್ ನಿಯಮಿತಕ್ಕೆ ಮಹಿಳೆಯರು ಷೇರುದಾರರಾಗಿ ಬ್ಯಾಂಕಿನ ಆರ್ಥಿಕ ಸಂವರ್ಧನೆಗೆ ಮುಂದಾಗಲು ಮನವಿ ಮಾಡಿದ ಬ್ಯಾಂಕ್ ಅಧ್ಯಕ್ಷೆ ಸುಜಾತ ಕೃಷ್ಣ. ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕ್ ಈ ಹಿಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೂ ನಿರ್ದೇಶಕರ ಬೇಜವಾಬ್ದಾರಿತನದಿಂದ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದೆ. ಬ್ಯಾಂಕನ್ನು ಮರಳಿ ಸದೃಢಗೊಳಿಸಿ ಸಂಕಷ್ಟದಲ್ಲಿರುವ ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ನೀಡಲು ಅನುಕೂಲವಾಗುವಂತೆ ಬ್ಯಾಂಕನ್ನು ಸದೃಢಗೊಳಿಸಲು ಮಂಡ್ಯ ಜಿಲ್ಲೆಯ ಮದ್ದೂರು, ಮಳವಳ್ಳಿ, ಮಂಡ್ಯ, ಶ್ರೀರಂಗಪಟ್ಟಣ, ನಾಗಮಂಗಲ, ಪಾಂಡವಪುರ ಹಾಗೂ ಕೃಷ್ಣರಾಜಪೇಟೆ ಸೇರಿದಂತೆ ಜಿಲ್ಲೆಯ ಎಲ್ಲ ಏಳು ತಾಲೂಕುಗಳ ಮಹಿಳೆಯರು ಕಡ್ಡಾಯವಾಗಿ ಬ್ಯಾಂಕಿನ ಷೇರುದಾರರಾಗಿ ಬ್ಯಾಂಕಿನಲ್ಲಿಯೇ ವ್ಯವಹರಿಸುವ ಮೂಲಕ ಶಕ್ತಿ ತುಂಬಬೇಕು ಎಂದು ಸುಜಾತ ಕೃಷ್ಣ ಅವರು ಇಂದು ಕೃಷ್ಣರಾಜಪೇಟೆಯಲ್ಲಿ ಮನವಿ ಮಾಡಿದರು. ಅವರು ಇಂದು ಕೃಷ್ಣರಾಜಪೇಟೆ ತಾಲೂಕಿನ ಹೊಸಹೊಳಲು, ಕಿಕ್ಕೇರಿ, ಸಂತೆ ಬಾಚನಹಳ್ಳಿ ಹಾಗೂ ಅಕ್ಕಿಹೆಬ್ಬಾಳು ಗ್ರಾಮಗಳಿಗೆ ಭೇಟಿ ನೀಡಿ ಮಹಿಳೆಯರನ್ನು ಭೇಟಿ ಮಾಡಿದ ಸುಜಾತ ಕೃಷ್ಣ, ಮಂಡ್ಯ ಜಿಲ್ಲೆಯ ಹೆಣ್ಣು ಮಕ್ಕಳ ಸ್ವಾಭಿಮಾನದ ಸಂಕೇತವಾಗಿರುವ ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕ್ ಸಾವಿರಾರು ಬಡ ಹೆಣ್ಣು ಮಕ್ಕಳ ಆರ್ಥಿಕ ಸಬಲೀಕರಣಕ್ಕಾಗಿ ಸಾಲ ಸೌಲಭ್ಯ ನೀಡಿ ಸಹಾಯ ಮಾಡಿತ್ತು. ಈ ಹಿಂದಿನ ಬ್ಯಾಂಕಿನ ಆಡಳಿತ ಮಂಡಳಿಯವರು ಸಾಲದ ಹಣವನ್ನು ವಸೂಲು ಮಾಡಿ ಷೇರುದಾರರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಂಡಿಸದಿರುವುದರಿಂದ ಬ್ಯಾಂಕ್ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿರ್ದೇಶನದಂತೆ ಕಡ್ಡಾಯವಾಗಿ ಎರಡು ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಷೇರುಧನವನ್ನು ಉಳಿತಾಯ ಮಾಡುವಂತೆ ಸೂಚಿಸುವುದರಿಂದ ಜಿಲ್ಲೆಯ ಎಲ್ಲ ತಾಲೂಕುಗಳ ಹೆಣ್ಣು ಮಕ್ಕಳು ಕಡ್ಡಾಯವಾಗಿ ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕಿನ ಷೇರುದಾರರಾಗಿ ಬ್ಯಾಂಕಿನಲ್ಲಿಯೇ ಉಳಿತಾಯ ಖಾತೆಯನ್ನು ತೆರೆದು ಹಣಕಾಸು ವ್ಯವಹಾರವನ್ನು ಮಾಡುವ ಮೂಲಕ ಬ್ಯಾಂಕಿಗೆ ಶಕ್ತಿ ತುಂಬುವ ಕೆಲಸವನ್ನು ಮಾಡಿ ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಬಡ ಮತ್ತು ಮಧ್ಯಮ ವರ್ಗದ ಹೆಣ್ಣು ಮಕ್ಕಳಿಗೆ ಸಾಲ ಸೌಲಭ್ಯವನ್ನು ನೀಡುವ ಶಕ್ತಿಯನ್ನು ಬ್ಯಾಂಕಿಗೆ ತುಂಬಬೇಕು ಎಂದು ಸುಜಾತ ಕೃಷ್ಣ ಕೈ ಮುಗಿದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಲೋಕಪಾವನಿ ಮಹಿಳಾ ಸಹಕಾರ ಬ್ಯಾಂಕಿನ ಆಡಳಿತ ಮಂಡಳಿಯ ನಿರ್ದೇಶಕರಾದ ಚಂದ್ರಕಲಾ ಶಿವಾನಂದ, ವತ್ಸಲ ಪ್ರಕಾಶ್, ಜಯಶೀಲ ಶಂಕರೇಗೌಡ, ಮಂಜುಳಾ ಚನ್ನಕೇಶವ, ಹೊನ್ನೇನಹಳ್ಳಿ ವೇಣು, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ನಟನಹಳ್ಳಿ ಗಂಗಾಧರ್ ಹಾಗೂ ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಅಧ್ಯಕ್ಷ ಮಾಡ್ಬಿಡಿ ಎಲ್ಲ.
ಹೇಳಿ ಮೇಡಮ್.
ನನ್ನ ಹೆಸರು ಸುಜಾತ ಕೃಷ್ಣ, ಆ, ಚಂದ್ರಕಲಾ ಶಿವರಾಮು,
ಚಂದ್ರಕಲಾ ಶಿವಾನಂದ್ ಶಿವಾನಂದ್
ಶಿವಾನಂದ್,
ಶಿವಾನ್.
ಶಿವ ಚಂದ್ರಕಲಾ ಶಿವಾನಂದ್, ಮಂಜು ಮಂಜುಳಾ ಚೆನ್ನಕೇಶವ
ಮಂಜುಳಾ ಚೆನ್ನಕೇಶವ್.
ಜಯಶೀಲಮ್ಮ ಶಂಕರೇಗೌಡ,
ವತ್ಸಲ
ಮಂಡ್ಯ.
ಎಲ್ಲ ಅವರು ಹೊಸ ನಿರ್ದೇಶಕರು, ಅವರು ಮಗಳ.
ಇದು ಮಾಡಿ ಸರ್, ಹೈಲೈಟ್ ಮಾಡಿ.
ಹಾಂ, ಹೇಳಿ ಗಂಗಣ್ಣ.
ಈಗ ಮಂಡ್ಯ ಜಿಲ್ಲೆಯಲ್ಲಿ ಮಹಿಳಾ ಲೋಕಪಾವನಿ ಬ್ಯಾಂಕನ್ನು ತೆರೀಲೇಬೇಕು ಅಂತೇಳಿ ಮೂವತ್ತು ವರ್ಷಗಳಿಂದ ಸತತ ಹೋರಾಟ ಮಾಡ್ತಾಯಿದ್ರು. ನಾನು ಸಹಕಾರ ಸಂಘದ ಅಧ್ಯಕ್ಷ ಆಗಿ ಜಿಲ್ಲಾಧ್ಯಕ್ಷ ಆದಾಗ ಕೌಡ್ಲೆ ಚೆನ್ನಪ್ಪನವರು ಇದು ಹೌದು ಮಾಡಬೇಕು ಅಂತೇಳಿ ಅದನ್ನು ಕೈಗಾರಿಕೆದು ಒಂದು, ಮಹಿಳೆದೊಂದು, ಎರಡೇ ಎರಡು ಬಂತು. ನಮ್ಮ ಹೊಸರಳಿಗೆ ಶ್ರೀಮತಿ ಮಂಜುಳಮ್ಮನವರು ಹಠಾತ್ವಾಗಿ ನನಗೆ ಬೇಕೇ ಬೇಕು, ಮದ್ದೂರಿಗೆ ಕೊಡೋದು ಬೇಡ ಅಂತ ಹೇಳಿ ಅದನ್ನು ಕೈಗಾರಿಕಾ ಮಹಿಳಾ ಬ್ಯಾಂಕ್ ಅಂತ ಮಾಡಿ ಇವತ್ತು ಅಭಿವೃದ್ಧಿನ ಈ ತಾಲೂಕಲ್ಲಿ ಹೊಂದ್ತಾ ಇದೆ. ಅದೇ ರೀತಿ ಇಲ್ಲೂ ಇನ್ನೂರು ಜನ ಸದಸ್ಯರನ್ನ ನೋಂದಾಯಿಸಿದ್ವಿ. ಅವತ್ತೇನಪ್ಪ ಅಂದರೆ ಇನ್ನೂರೈವತ್ತು, ಐನೂರು, ಸಾವಿರ ಮೂರು ಬ್ಯಾಚಲ್ಲಿ ಹಂತ ಹಂತವಾಗಿ ಶೇರ್ ಕಲೆಕ್ಟ್ ಮಾಡಿದ್ದು. ಕೆಲವು ಅರ್ಧ ಬರ್ಧ ಆಗಿದೆ ನಮ್ಮ ತಾಲೂಕಲ್ಲಿ. ಸುಮಾರು ಒಂದು ಐವತ್ತರಿಂದ ನೂರು ಸಾವಿರ ರೂಪಾಯಿ ಶೇರ್ಗಳಿದ್ದಾವೆ. ಅದರಲ್ಲಿ ಲೀಲಾ ದೇವೇಗೌಡರನ್ನ ಅಧ್ಯಕ್ಷರಾಗಿ ಅವರೇ ಹೋಲಿ, ರಾಜಕೀಯ ಬೇಡ ಅಂತೇಳಿ ನಮ್ಮ ಮಿಸ್ಸಸ್ ಹಾಕಿದ್ರು ಕೂಡ ವಾಪಸ್ ತೆಗಿಸ್ತೆ, ಬೇಡ ಕಾಂಪಿಟೇಷನ್ ಬೇಡ, ಇಲ್ಲಿ ತಾಲೂಕು ಪಂಚಾಯತಿಲೂ ಇದ್ದೀ, ನಾನು ಇದ್ದೀನಿ, ಬೇಡ ಕಣಮ್ಮ, ಅಲ್ಲಿ ಜಿಲ್ಲೆಯಲ್ಲಿ ಉತ್ತಮವಾಗಿ ಮಹಿಳಾ ಸಂಘದಿಂದ ಒಂದು ಬ್ಯಾಂಕು ಅಂತ ನಮ್ಮ ಜಿಲ್ಲೆಯಲ್ಲಿ ನಡೆದು ಈ ರಾಜ್ಯಕ್ಕೆ ಒಳ್ಳೆಯ ಹೆಸರು ಕೊಡಲಿ ಅಂತ ಹೇಳಿ ಮಾಡ್ಕೊಂಡು ಬಂದು, ಅದರಲ್ಲೂ ನಮ್ಮದು ಸಹಕಾರಿ ಫೈನಾನ್ಸ್ ಆಗಿರೋದ್ರಿಂದ ನಾವು ಅದರೊಳಗೆ ಇರಬಾರ್ದು ಅನ್ನೋದು ಒಂದು ಕಾಯ್ದೆ ಇತ್ತಾಗ, ಅದರಿಂದ ನಮ್ಮ ಮಿಸ್ಸಸ್ನ ಬೇಡ ಅಂತ ತೆಗೆಸ್ತೆ. ದಯಮಾಡಿ ಈಗ ಸುಜಾತ ಕೃಷ್ಣ ಅವರು, ಮಂಜುಳಮ್ಮ ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಈಗ ಹಠಾತ್ವಾಗಿ ಹೋರಾಟ ಮಾಡಿ ಆ ಬ್ಯಾಂಕನ್ನು ಬೇರೆ ಬ್ಯಾಂಕಿಗೆ ಮರ್ಜ್ ಮಾಡಬೇಕು ಅಂದಾಗ ಇವರೆಲ್ಲ ಸಿಡಿದೆದ್ದು ನಮ್ಮ ಜಿಲ್ಲೆಯಲ್ಲಿ ನಮ್ಮದೇ ಆದಂಥ ಶಕ್ತಿಯಿಂದ ಉಳಿಸ್ಕೋಬೇಕು, ಈ ಬ್ಯಾಂಕನ್ನು ರಾಜ್ಯದಲ್ಲಿ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ಷರತ್ತು ಮೇರೆ ಇವತ್ತು ಈ ತಾಲೂಕಿಗೆ ಪ್ರವಾಸ ಮಾಡಿದ್ದಾರೆ. ಸುಮಾರು ಅರ್ಧ ತಾಲೂಕುಗಳನ್ನ ಪ್ರವಾಸ ಮಾಡಿ ಷೇರು ಹಣನ ಈಗ ಏನು ಸರ್ಕಾರದ ನಿಬಂಧನೆ ಎರಡು ಕೋಟಿ ರೂಪಾಯಿನ.
ಈ ದಿವಸ ಕೆ ಆರ್ ಪೇಟೆ ಒಂದು ಗ್ರಾಮಕ್ಕೆ, ಕೆ ಆರ್ ಪೇಟೆ ತಾಲೂಕಿಗೆ ನಮ್ಮ ಮಂಡ್ಯ ಜಿಲ್ಲಾ ಲೋಕಪಾವನಿ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷರು, ಸದಸ್ಯರುಗಳೆಲ್ಲ ಬಂದಿರೋ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮ ಈ ಸುಮಾರು ಇಪ್ಪತ್ತಾರು ವರ್ಷದಿಂದೇನೋ ಈ ಒಂದು ಬ್ಯಾಂಕು ಉದ್ಘಾಟನೆಯಾಗಿ ಉತ್ತಮವಾಗಿ ನಡೀತಾ ಇತ್ತು. ಮಧ್ಯದಲ್ಲಿ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಸ್ಥಗಿತಗೊಂಡಿತ್ತು. ಈ ಇದನ್ನ ಜನರಲ್ ಬಾಡಿಲಿ ಬೇರೆಯವರಿಗೆ ವಹಿಸ್ಬೇಕು ಅಂತ ಸಂದರ್ಭ ಬಂದಾಗ ನಾವುಗಳು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮವಾಗಿ ಆಗಿರೋದು, ನಾವೆಲ್ಲ ನಿಮಗೆ ಬೆನ್ನೆಲುಬಾಗಿರ್ತೀವಿ, ಸಹಕಾರ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಇದನ್ನ ಪುನಃ ಅದನ್ನ ನಾವೇನೇ ವಹಿಸ್ಕೊಂಡು ಅದನ್ನ ಬೇರೆ ಪ್ರೈವೇಟ್ನವ್ರು ಕೊಡೋದು ಬೇಡ, ನಾವೇ ಇದು ಮಾಡ್ತೀವಿ ಅಂತೇಳಿ ಅಧ್ಯಕ್ಷರು ನಮ್ಮ ಕೆ ಆರ್ ಪೇಟೆ ತಾಲೂಕು ಬಂದಿರೋದು ತುಂಬ ಸಂತೋಷ. ಇದುವರೆಗೂ ಆದಂಥ ಇವರು ಪೋಸ್ಟ್ ಮೂಲಕನೇ ಏನು ವಿಷಯ ಇದ್ರು ತಿಳಿಸ್ತಾ ಇದ್ರು. ತಾವು ಬಂದು ಯಾರು ಹಿಂದೆ ಶೇರ್ದಾರ ಆಗಿರ್ತಾರೆ ಅವ್ರುಗಳೆಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಒಂದು ಈ ಬ್ಯಾಂಕ್ ಅಭಿವೃದ್ಧಿ ಮಾಡಬೇಕು ಅಂತ ಇದರಿಂದ ಇದಕ್ಕೆ ನಮ್ಮ ಸಹಕಾರ ಇದೆ. ಈ ಸಹಕಾರ ಉತ್ತಮ ಬೆಳೆಯೋಕ್ಕೆ ನಾವು ಸಹ ಕೈ ಜೋಡಿಸ್ತೀವಿ. ಹಿಂದೆ ಆದಂಥ ಏನು ತಪ್ಪು ನ್ಯೂನತೆಗಳಿತ್ತು, ಸರಿಯಾದ ಒಂದು ಪೋಸ್ಟಿಂಗ್ಸಲ್ಲಿ ಲೆಟ್ರ್ ಬರದೇ ಇರೋದೇ ಆಗಲಿ, ಇದೇ ಯಾಕೆಂದರೆ ಕಾರಣ ನಾವು ಬರೀ ಪೋಸ್ಟ್ನವ್ರಿಗೂ ಹೇಳೋಕ್ಕಾಗಲ್ಲ, ಸಿಬ್ಬಂದಿಗೂ ಹೇಳೋಕ್ಕಾಗಲ್ಲ.
ಏನು ಕಾರಣ ಇತ್ತೋ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದೆ ಆ ರೀತಿ ನ್ಯೂನತೆ ಆಗದೇ ನೀವು ಸಹಕಾರ ಕೊಟ್ಟರೆ ನೀವು ಶೇರ್ದಾರು ಸಹಕಾರ ಕೊಡ್ತೀವಿ. ಈ ಬ್ಯಾಂಕು ರಾಜ್ಯ ಮಟ್ಟದಲ್ಲಿ ಬೆಳೆಯೋದಕ್ಕೆ ನಮ್ಮದೆಲ್ಲ ಸಹಕಾರ ಇದೆ. ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ನಿಮಗೆಲ್ಲ ನಮಸ್ಕಾರ. ನಮ್ಮ ಕೆ ಆರ್ ಪೇಟೆಗೆ ಬಂದಿರೋದು.
ಕೆ ಆರ್ ಪೇಟೆಯಲ್ಲಿ ಇದೆ ಅಂತ ಇವತ್ತವರೆಗೂ ನಮ್ಗೆ ಗೊತ್ತಿಲ್ಲ. ಇವತ್ತು ಬಂದಾಗಲೇ ನಮಗೆ ಗೊತ್ತಾದದ್ದು ಕೆ ಆರ್ ಪೇಟೆಯಲ್ಲಿ ಇಷ್ಟೊಂದು ಮೆಂಬರ್ಶಿಪ್ ಇದೆ, ಇಷ್ಟೊಂದು ಜನ ಇದ್ದಾರೆ ಅಂತಲೇ ಗೊತ್ತಿಲ್ಲ. ಒಂದು ಹತ್ತು ಜನ ಹತ್ತು ಜನದ ಮಾತ್ರ ಓಟ್ ಇದ್ದದ್ದು. ನಿಮ್ಮ ಕೆ ಆರ್ ಪೇಟೆ ಬರೀ ಹತ್ತು ಜನದ ಓಟು ಅಷ್ಟಿಟ್ಕೊಂಡೆ ಅವರು ಇದೇ ಹತ್ತು ಜನ ಇರೋದು, ಹತ್ತು ಜನ ಇರೋದು ಅಂತ ಇದ್ರು. ಇವತ್ತು ಇಷ್ಟು ಜನ ನೋಡಿ ನಮಗೂ ಖುಷಿ ಆಯ್ತಾ ಐತೆ. ನಾವು ಅಷ್ಟೇ ಇದು ಉಳ್ಸೋಕೆ ಬಂದಿರೋದು. ಅದನ್ನ ಮರ್ಜ್ ಮಾಡ್ಕೊಂಡು ಅವರು ಮರ್ಜ್ ಮಾಡಬೇಕು ಅಂತ ಹಿಂದಿನವರೆಲ್ಲ ನಿಂತ್ಕೊಂಡಿದ್ದು. ಅದನ್ನ ಮರ್ಜ್ ಮಾಡಬಾರ್ದು ಅಂತ ನಾವು ಎರಡು ಜನರಲ್ ಬಾಡಿ ಮೀಟಿಂಗಲ್ಲಿ ಸಖತ್ ಹೋರಾಟನೂ ಕೊಟ್ಟಿದ್ದೀವಿ. ಇವತ್ತು ಅದನ್ನು ಉಳಿಸ್ಬೇಕು, ಅದನ್ನು ಬೆಳೆಸ್ಬೇಕು ಅಂತ ನಿಮ್ಗೆಲ್ರಿಗೂ ಸಹಕಾರ ಕೇಳ್ಕೊತಾ ಇದ್ದೀವಿ. ಎಲ್ಲರೂ ಸಹಕಾರ ಮಾಡಬೇಕು, ನಾವು ಮಾಡ್ತಿದ್ದೀವಿ, ನೀವು ಮಾಡಿ. ಎಲ್ಲ ಕೆ ಕೆ ಆರ್ ಪೇಟೆ ತಾಲೂಕವ್ರಿಗೆ ಎಲ್ರಿಗೂ ಹೇಳ್ತಾ ಇರೋದು ಕಳಕಳಿಯಾದ ಮನವಿ.
ಕೆ ಆರ್ ಪೇಟೆ ತಾಲೂಕಿನವರೆಲ್ಲರೂ ಕೈ ಜೋಡಿಸಿ.
ಜೈ ಕೈ ಜೋಡಿಸಿ ನೀವು ಬನ್ನಿ, ನಾವು ನಿಮ್ಗೆ ಏನು ಬೇಕು ಅದನ್ನ ನಾವು ಸವಲತ್ತು ಮಾಡ್ಕೊಡ್ತೀವಿ. ಬ್ಯಾಂಕ್ನ ಉದ್ಧಾರ ಮಾಡೋದ ಎಲ್ಲರೂ ಸೇರಿ.
ಅದಲ್ದೇ ಈಗ ಎರಡು ವರ್ಷಗಳಿಂದ ಬ್ಯಾಂಕು ಏನು ಕೆಲಸ ಮಾಡದೇ ಇರೋದ್ರಿಂದ ಈಗ ಹೊಸ ಆಡಳಿತ ಮಂಡಳಿ ಬಂದು ನಾವು ಆರ್ ಬಿ ಐಗೆ ಹೋಗಿ ಕೇಳಿದಾಗ, ನೀವು ಎರಡು ಕೋಟಿ ಟಾರ್ಗೆಟ್ ಮಾಡಿ ಶೇರ್ ಹಣನ, ಈಗಲೂ ಒಂಬತ್ತು ಕೋಟಿ ಟರ್ನ್ ಓವರ್ ಇದೆ, ಆದರೆ ಶೇರ್ ಅಮೌಂಟ್ ಒಂದು ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನಮಗೆ ಎರಡು ಕೋಟಿನ ಇದು ಕೊಟ್ಟಿದ್ದಾರೆ ಮಾಡಬೇಕು ಅಂತೇಳಿ. ಅದಕ್ಕೋಸ್ಕರ ಈಗ ನಾವು ಕೆ ಆರ್ ಪೇಟೆನಲ್ಲಿ ನಾವು ಒಂದು ಹತ್ತೇ ಜನ ಇರೋದು ಅಂತ ಹೇಳ್ಕೊಂಡಿದ್ವಿ. ಆದರೆ ಇಲ್ಲಿಗೆ ಬಂದಾಗ ಗೊತ್ತಾಯ್ತು ನಾವು ಎಲ್ಲ ಕಟ್ಟಿದ್ದೀವಿ, ನಮ್ಗೇನೂ ಗೊತ್ತಿಲ್ಲ ಅಂತ. ಈಗ ಅದಕ್ಕೋಸ್ಕರ ಆ ಶೇರ್ದಾರಗಳೆಲ್ಲರನ್ನೂ ಮೀಟ್ ಮಾಡಿ ಅವ್ರಿಗೆಲ್ಲ ಕೇಳ್ಕೊತಾ ಇದೀವಿ, ಐದು ಸಾವಿರ ಹತ್ತು ಸಾವಿರ ಅದಕ್ಕೆ ಒಟ್ಟು ಒಬ್ಬ ಶೇರ್ದಾರರು ಮೂರು ಲಕ್ಷ ಗಂಟು ಹಾಕ್ಬೋದು, ಐದು ಸಾವಿರದಿಂದ ಮೂರು ಲಕ್ಷ ಗಂಟ. ಒಂದು ಆರು ತಿಂಗಳು ನೀವು ನಮಗೆ ಸಹಾಯ ಮಾಡಿ, ಆಮೇಲೆ ಮಾರ್ಚ್ ಆದ್ಮೇಲೆ ಬೇಕಾದ್ರೆ ನೀವು ಆ ದುಡ್ಡನ್ನ ತಗೋಬೋದು. ಯಾಕೆಂದ್ರೆ ನಮ್ಗೆ ಪುನಃ ಅವರು
ನಾವೆಲ್ಲರೂ ಮಂಡ್ಯ ಜಿಲ್ಲೆಯ ಲೋಕಪಾವನಿ ಮಹಿಳಾ ಬ್ಯಾಂಕ್ನ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಇಲ್ಲಿ ಬಂದಿದ್ದೇವೆ. ನಾವು ಬಂದಿರೋ ಉದ್ದೇಶವಾದರೂ ಏನು ಅಂತ ಹೇಳಿದ್ರೆ, ಎಲ್ಲ ಷೇರುದಾರರನ್ನ ಮಾತಾಡಿಸಿ ಅವ್ರಿಗೆ ಏನು ಸವಲತ್ತುಗಳನ್ನ ನಮ್ಮ ಮಹಿಳಾ ಮಹಿಳಾ ಸಬಲೀಕರಣದ ಈ ಇಂಥ ಸಮಯದಲ್ಲಿ ಅವ್ರಿಗೊಂದು ಒಳ್ಳೆಯ ಅನುಕೂಲಗಳಾಗಬೇಕು. ಮತ್ತು ಷೇರುದಾರರುಗಳಿಗೆ ಅವರು ಮತ್ತೆ ಪುನರುಜ್ಜೀವನಗೊಳಿಸ ಅದು ಷೇರ್ದೆಲ್ಲ ಮತ್ತೆ ಪುನಶ್ಚೇತನಗೊಳಿಸುವಂಥದ್ದು, ಬ್ಯಾಂಕನ್ನು ಪುನಶ್ಚೇತನಗೊಳಿಸ್ಬೇಕು ಅಂತ ಹೇಳಿದ್ರೆ ಎಲ್ಲ ಷೇರುದಾರರು ಕೈ ಜೋಡಿಸ್ಬೇಕು.
ಇಷ್ಟೇ.
ಹಾಗಾಗಿ ಅವ್ರನ್ನೆಲ್ಲ ಒಂದು ಇವ ಈ ದಿನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆಲ್ಲ ಒಂದು ನಾವು ಏನು ಮಾಡ್ಬೋದು ಮುಂದೆ ಅಂತ ಅನ್ನುವಂಥದ್ದನ್ನ ತಿಳಿಸಿ ತಿಳಿ ಹೇಳುವಂಥದ್ದಕ್ಕೆ ನಾನು ಇವತ್ತು ನಾವೆಲ್ಲರೂ ಸೇರಿ ಬಂದಿದ್ದೇವೆ. ಶೇರ್ ಅಮೌಂಟು ಎರಡು ಸಾವಿರನೇ ಇರುತ್ತೆ. ಒಂದು ಒಂದು ಸಾವಿರ ಶೇರ್ ಅಮೌಂಟಲ್ಲಿ ಇರುತ್ತೆ. ಐನೂರು ರೂಪಾಯಿ ಅಕೌಂಟ್ಗೆ ಹೋಗುತ್ತೆ, ಮತ್ತು ಇನ್ನೊಂದು ಐನೂರು ರೂಪಾಯಿ ಜಿ ಎಸ್ ಟಿ ಆ ಥರ ಖರ್ಚುಗಳಿರ್ತದೆ. ಅಕೌಂಟ್ನಲ್ಲಿ ಟ್ರಾನ್ಸಾಕ್ಷನ್ ಮಾಡಿದ್ರೆ ವೋಟಿಂಗ್ ಪವರ್ ಸಿಗುತ್ತೆ. ಮತ್ತು ಜನರಲ್ ಬಾಡಿ ಮೀಟಿಂಗ್ ಏನಿರುತ್ತೆ, ಆ ಜನರಲ್ ಬಾಡಿ ಮೀಟಿಂಗಿಗೆ ಎಲ್ಲ ಷೇರುದಾರರು ಅಟೆಂಡ್ ಮಾಡಬೇಕು. ಈಗ ಮತ್ತೆ ಈಗ ಟೂ ಮಂತ್ಸಲ್ಲಿ ಜನರಲ್ ಬಾಡಿ ಮೀಟಿಂಗ್ ಬರುತ್ತೆ. ಆ ಮೀಟಿಂಗ್ ಅಟೆಂಡ್ ಮಾಡಿದಾಗ ಆಟೋಮೆಟಿಕಲ್ಲಿ ಅವ್ರಿಗೆ ವೋಟಿಂಗ್ ಪವರ್ ಬರುತ್ತೆ. ಅದನ್ನು ಎಲ್ಲ ನಮ್ಮ ಏನು ಜನರು ಷೇರುದಾರರು ಇದನ್ನು ಅರ್ಥ ಮಾಡಿಕೊಂಡು ಜನರಲ್ ಮೀ ಬಾಡಿ ಮೀಟಿಂಗಿಗೆ ಬರಬೇಕು, ಭಾಗವಹಿಸ್ಬೇಕು ಅಂತ ನಾನು ಈಗ ಕಳಕಳಿಯಿಂದ ಮನವಿ ಮಾಡ್ಕೊತಾ ಇದ್ದೀನಿ.
ಬೇರೆ ಹೊಸಳ ಒಂದು ಹತ್ತು ಇಪ್ಪತ್ತು ನಿಲ್ಬೇಕು ಅಲ್ಲ, ಅರ್ಧ ಬರ್ಧ ಆಗಿರೋ ಅರ್ಧ ಅವೇ.
ಬಾವೇಣ ನೀನು.
ನಮ್ಮ ಸೆಕ್ರೆಟರಿ ನಾವು ಇಬ್ಬರೇ ಹೊಸ ಬೇರೆ ಕಡೆಯವರೆಲ್ಲ ಹಾಕಿದ್ದಾರೆ. ಬೋರೇಗೌಡರು ವೆಂಕಟೇಶ್ವರ ಹಾಕಿದ್ದಾರೆ.
ನನ್ನ ಹತ್ರ ಪಟ್ಟಿನೇ ಇದೆಯಲ್ಲದು.
ಹಾಂ, ಸರಿ. ಹಾಗಾದ್ರೆ ಮಂಜುಳಾ ಮೇಡಮ್ ಫಸ್ಟು ಪ್ರಶ್ನೆ ಇದಾದಾಗ ನಾವು
ಈಗ.
ಆಗಲೇ ಆಗಲೇ
ಹಾಕಿದಾಗ ಆಗ ಹೊಸ್ದಾಗಿ ಮಾಡಬೇಕು ಅಂತ ಇದಾದಾಗ ಆಲೆ ಹದಿನೈದು ವರ್ಷ ಆಯ್ತು.
ಇಪ್ಪತ್ತು ವರ್ಷದ ಮೇಲಾಯ್ತು.
ಏ ಇಪ್ಪತ್ತೇಳು ವರ್ಷ
ಆಯ್ತಲ್ಲ, ಇದು
ಅಲ್ಲಿ
ಹ್ಮ್ ಆಗುತ್ತೆ.
ಈಗ ಎರಡು ವರ್ಷದಲ್ಲಿ ಜನರಲ್ ಬಾಡಿ.
ನೀವೊಬ್ಬನೇ ಡೈರೆಕ್ಟರ್ ಆಗೋದು. ಇಲ್ಲಿ ಮಹಿಳಾ ಕೈಗಾರಿಕಾ ಬ್ಯಾಂಕ್ ಆಯ್ತಲ್ಲ, ಸಿ ಎಂ ಈ ಕಡೆಗೆ ಆಯ್ತು. ಆಗ ಅವ್ರನ್ನೇ ಹೋಗಿ ಅಂದ್ಬಿಟ್ಟು ಸುಮ್ಮನೆ ಆದ ನಾವು. ಆ ಲೀಲಾ ದೇವೇಗೌಡರನ್ನೇ ಆಯ್ತು.
ಅವ್ರನ್ನ ಅವ್ರ ಮ ಸಾಲಗಾರರು ಮಗಳನ್ನೇ ಮಾಡಿದಿರಲ್ಲ ನೀವು, ಸರಿ ಅಂದ್ರೆ ಕೆ ಆರ್ ಪೇಟೆ ನಾವು ಅದನ್ನು ಕೇಳ, ಬೇರೆ ಯಾರಾದ್ರಾಗಲಿ ನಮಗೇನು ಬೇಜಾರಿಲ್ಲ,
ಏ ಆ ಥರ ಯಾರೂ ಅದಕ್ಕೆ ಹೋಗಿಲ್ಲ.
ನೀವೇ ಆಗ್ಬೋದಿತ್ತಪ್ಪ.
ಅವ್ರನ್ನೇ ಮಾಡಿದಾರಲ್ಲ ನಮ್ಗೆ ಅದು.